ಎರಡು ಸಾವಿರದ ಹದಿನೈದರಲ್ಲಿ ಮೈಸೂರು ಅರಮನೆಯ ದಕ್ಷಿಣ ದ್ವಾರದಲ್ಲಿ ದಿವಂಗತರಾಗಿದ್ದ ಶೀಘ್ರದ ನರಸಿಂಹರಾಜ ಒಡೆಯರ್ ಒಂದು ಸ್ಟ್ಯಾಚ್ಯೂ ಹಾಕಬೇಕು ಅದು ನಮ್ಮ ಸಾರ್ವಜನಿಕ ಒಪ್ಪಿಗೆ ಇಲ್ಲ ಅಂದ್ರೆ ಅಲ್ಲಿ ಮುಂಬಡಿ ಕೃಷ್ಣರಾಜ ಒಡೆಯರು ಅಥವಾ ವಾಣಿ ವಿಲಾಸ ಸನ್ನಿಧಾನದವ್ರನ್ನೋ ಒಂದು ಫೋಟೋ ಹಾಕಿದ್ರೆ ಮೈಸೂರಿಗೆ ಒಂದು ಹಂದ ಇರುತ್ತೆ ಅರಮನೆ ಸುತ್ತ ಅಂತ ಹೇಳಿ ಎರಡು ಸಾವಿರದ ಹದಿನೈದರಲ್ಲಿ ಒಂದು ಕಾರ್ಪೊರೇಷನ್ಗೆ ಒಂದು ಲೆಟರ್ ಕೊಟ್ಟಿದ್ವಿ ನಾವು ಕಾರ್ಪೊರೇಷನ್ ಅದಕ್ಕೆ ಏನು ಹೇಳಿಕೆ ಕೊಟ್ಟು ಅಂದರೆ ನಿಂಬರಹದ ಮೂಲಕ ಹೇಳಿದ್ರು ಅದು ಏಳು ಜ ಏಳು ರಸ್ತೆ ಕೊಡುವಂಥ ಜಾಗ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಸುಪ್ರೀಂ ಕೋರ್ಟ್ ಆರ್ಡ್ರು ಎಂಬತ್ತೈದು ಹತ್ತೊಂಬತ್ತು ಎರಡು ಸಾವಿರದ ಆರರ ಕೇಸಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಮತ್ತು ಎರಡು ಸಾವಿರದ ಹದಿಮೂರರಲ್ಲಿ ಎರಡು ಸರಿನೂ ಅದು ಸ್ಪಷ್ಟವಾಗಿ ಹೇಳಿದೆ ಆ ಥರ ಏಳು ಜಾಗ ಕೊಡೋ ಜಾಗಗಳಲ್ಲಿ ಪ್ರತಿಮೆ ನಿರ್ಮಾಣ ಮಾಡೋಂಗಿಲ್ಲ ಮತ್ತು ಯಾವುದೇ ತರಹದ ಒತ್ತುವರಿ ಮಾಡುವಂಥದ್ದಲ್ಲ ಅಲ್ಲಿಗೇನೇ ಇದ್ದರೂ ಅಲಂಕಾರಿಕ ಸಿಗ್ನಲ್ ಲೈಟು ಫೌಂಟನು ಈ ಥರ ಹಾಕಬೇಕು ಅಂತ ಹೇಳಿದರು ಅದಾದ ನಂತರ ಎರಡು ಸಾವಿರದ ಹದಿನೈದರಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ರಾಜೇಂದ್ರ ಶ್ರೀಗಳ ಜನ್ಮಶತಾಬ್ದಿ ಆಗುತ್ತೆ ಜನ್ಮಶತಾಬ್ದಲ್ಲಿ ಅವರೊಂದು ಸಮಿತಿ ಮಾಡ್ತಾರೆ ಸಮಿತಿಯವರು ಹೋಗಿ ಕಾರ್ಪೊರೇಷನ್ಗೆ ಒಂದು ಅರ್ಜಿ ಕೊಡ್ತಾರೆ ಈ ಥರ ರಾಜೇಂದ್ರ ಶ್ರೀಗಳ ಅಲ್ಲಿ ನಾವೊಂದು ಪ್ರತಿಮೆ ಸ್ಥಾಪಿಸಬೇಕು ಅವಕಾಶ ಕೊಡಿ ಅಂತ ಅದಕ್ಕೆ ಕಾರ್ಪೊರೇಷನ್ ಅವರು ಒಪ್ಪಿಗೆ ಕೊಟ್ಟುಬಿಡ್ತಾರೆ ಅವಾಗ ನಮ್ದು ಎರಡು ಸಾವಿರದ ಹದಿನೇಳರಲ್ಲಿ ಅವರು ಒಪ್ಪಿಗೆ ಕೊಟ್ಟಾಗ ನಮಗೆ ನಮಗೆಲ್ಲ ನಮಗೆ ಕೊಡದೆ ಅವರ ಒಪ್ಪಿಗೆ ಅವರೇನು ಸಿಕ್ತು ಈಗ ನಮಗೆ ಕೇಳಿದ್ರೆ ಅಲ್ಲಿ ಇದು ಬಂತು ಯಾವುದು ಟ್ರಾಫಿಕ್ ಇದೆ ಅಲ್ಲಿ ಆಗಲ್ಲ ಅದು ಹೇಳ್ಕೊಡೋ ರಸ್ತೆ ಕಾರ್ಬ ಏನು ಸರ್ವೋಚ್ಚ ನ್ಯಾಯಾಲಯದ ಆದೇಶದ ವಿರುದ್ಧ ಆಗುತ್ತೆ ಅಂತ ಅವ್ರಿಗೆ ಹಿಂಗೆ ಆ ಪರ ಆಗೋಯ್ತು ಹೇಳಿ ನಾವು ಪ್ರಶ್ನೆ ಮಾಡಿ ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಪ್ರತಿಭಟನೆ ಮಾಡಿದ್ವಿ ಮೈಸೂರಲ್ಲಿ ಪ್ರತಿಭಟನೆ ಮಾಡಿ ಆಮೇಲೆ ಒಂದು ರಿಟ್ ಪಿಟಿಷನ್ ಹಾಕಿದಾಗ ಅದು ಕ್ವಾಶ್ ಆಯಿತು ಮಾಡೋಂಗಿಲ್ಲ ಅಂತ ಅದು ಅವಾಗ ಸುಮ್ಮನೆ ಅದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ರಿಟ್ ಪಿಟಿಷನ್ ಹಾಕ್ತಾರೆ ಆ ರಿಟ್ ಪಿಟಿಷನಲ್ಲಿ ಏನು ಹೇಳ್ತಾರೆ ಅಂದರೆ ಇಲ್ಲಿ ನಾವು ಪ್ರತಿಮೆ ಮಾಡೋದಕ್ಕೆ ಅವಕಾಶ ಇದೆ ಜಿಲ್ಲಾಡಳಿತದ ಮುಖಾಂತರ ಮಾಡ್ಬೋದು ಅಂತ ಅವರು ರಿಟ್ ಪಿಟೀಷನ್ಗೆ ಉಪು ಕೊಟ್ಟಿರಲ್ಲ ಆಗಲೇ ಒಂದು ರಿವೈಸ್ಡ್ ಅಪ್ಲಿಕೇಶನ್ ಹಾಕ್ತಾರೆ ಆ ರಿಟ್ ಅಪ್ಲಿಕೇಶನಲ್ಲಿ ಏನಾಗ್ತಾರೆ ಅಂದರೆ ಇಲ್ಲಿ ನಾವು ಜಿಲ್ಲಾಡಳಿತ ಅದನ್ನು ಪರಿಶೀಲಿಸಿ ಮಾಡ್ಬೋದು ನೀವು ಅವಕಾಶ ಕೊಡಿ ಅಂತ ಅದಕ್ಕೆ ಹೈಕೋರ್ಟ್ನವರು ಜಿಲ್ಲಾಡಳಿತಕ್ಕೆ ಒಂದು ವರದಿ ಕೊಡ್ತಾರೆ ಇದನ್ನೆಲ್ಲ ಸ್ಟಡಿ ಮಾಡಿ ನಮಗೆ ಒಂದು ರಿಪೋರ್ಟ್ ಕೊಡಿ ಅಂತ ಪರಿಶೀಲನೆ ಮಾಡಿ ಅಂತ ಇವರೆಲ್ಲ ಪರೀಕ್ಷೆ ಇಪ್ಪತ್ತೊಂದರಲ್ಲಿ ಕೊಟ್ಟಿರೋದು ಇಪ್ಪತ್ತೆರಡರಲ್ಲೂ ಸುಮ್ಮನೆ ಇರುತ್ತೆ ಇಪ್ಪತ್ತ್ಮೂರಲ್ಲಿ ಏನು ಅದು ಇಪ್ಪ ಅಲ್ಲಿ ಹಲವಾಗಿಂದ ಜಿಲ್ಲಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ಒಂದು ಸಭೆ ಏನು ನಡೆಯುತ್ತೆ ಅಲ್ಲಿ ಒಂದು ಆರು ಸಭೆಗಳಾಗಿವೆ ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರವರೆಗೆ ಒಂದು ಆರು ಸಭೆಗಳಾಗಿವೆ ಅಲ್ಲಿ ರಿವ್ಯೂ ಪಿಟಿಷನ್ ಆಗ್ತಾ ರಿವ್ಯೂ ಅಪ್ಲಿಕೇಶನ್ ಆಗಿದಾಗ ನಮ್ಮವರು ಏನು ಹೇಳಿದ್ರು ನಮ್ಮವರು ಮೊದಲಿಂದ ರಿವ್ಯೂ ಪಿಟೀಷನಲ್ಲೂ ಭಾಗಿಗಳಾಗಿದ್ದರು ಅವರೇನು ಹೇಳಿದ್ರು ಅಲ್ಲಿ ನಮ್ಮನ್ನು ಭಾಗಿಗಳಾಗಿ ಮಾಡಬೇಕು ಅಲ್ಲಿ ಮಾಡೋದಕ್ಕೆ ನಮಗೂ ಅಲ್ಲಿ ಏನಾದರೂ ನಮ್ಮ ಅಭಿಪ್ರಾಯ ವ್ಯಕ್ತಪಡಿಸೋಕ್ಕೂ ನಮಗೂ ಅವಕಾಶ ಬೇಕು ಅಂತ ಹೇಳ್ತಾರೆ ಹೇಳಿದಾಗ ಅದನ್ನು ಅಲೋ ಮಾಡ್ತಾರೆ ನಮ್ಮವ್ರಿಗೆ ಬೀರ್ತಾರೆ ಆರು ಮೀಟಿಂಗಲ್ಲಿ ನಮ್ಮವ್ರನ್ನ ನಾಲ್ಕು ಮೀಟಿಂಗ್ ಕರೀತಾರೆ ಇನ್ನು ಎರಡು ಮೀಟಿಂಗ್ ಹೆಂಗೆ ಕರೀತಾರೆ ಅಂದರೆ ಆ ಮೀಟಿಂಗ್ ನೋಟಿಸ್ ಹೋಗೋ ಅಷ್ಟರಲ್ಲಿ ಆ ಮೀಟಿಂಗ್ ಆಗೋಗಿರಬೇಕು ಆ ಥರ ಮಾಡಿ ಎರಡು ಮೀಟಿಂಗ್ ಅವ್ರಿಗೆ ಬರೋಕ್ಕಾಗೋದೇ ಇಲ್ಲ ಆ ಸಮಯದಲ್ಲಿ ಇಪ್ಪತ್ತೆರಡು ಆರು ಇಪ್ಪತ್ತ್ಮೂರಲ್ಲಿ ಒಂದು ಅವರೇ ಒಂದು ನಿರ್ಧಾರ ತಗೋತಾರೆ ಇದನ್ನು ಮಾಡಬೇಕು ಅಂತ ಅದಕ್ಕೆ ಸಾಕಷ್ಟು ಒತ್ತಡಗಳು ಸರ್ಕಾರದ ಒತ್ತಡಗಳು ಆಮೇಲೆ ಕೋ ಕಾನೂನು ಮುಖಾಂತರ ಏನೇನು ಒತ್ತಡ ತರಬೇಕು ಎಲ್ಲ ತಂದು ಅಲ್ಲಿ ಅವ್ರಿಗೆ ಇದು ಮಾಡ್ತಾರೆ ಡಿಸೆಂಬರ್ ಐದನೇ ತಾರೀಕು ಆ ಕಮಿಟಿ ಒಂದು ತೀರ್ಮಾನ ಕೊಡುತ್ತೆ ಅಲ್ಲಿ ಎಂಟು ಜನ ಇದ್ದಾರೆ ತಹಸೀಲ್ದಾರಿಂದ ಹಿಡಿದು ಡಿ ಸಿವರೆಗೆ ಎಂಟು ಜನ ಇರ್ತಾರೆ ಆ ಕಮಿಟಿನಲ್ಲಿ ಅವರೇನು ಮಾಡ್ತಾರೆ ಅಂದರೆ ಇದು ರಾಜೇಂದ್ರ ಶ್ರೀಗಳ ಪ್ರತಿಮೆ ಮಾಡೋದಕ್ಕೆ ಅಭ್ಯಂತರ ಇಲ್ಲ ಮಾಡ್ಬೋದು ಅಂತ ಅವ್ರೇನು ಮಾಡಬೇಕಾಗಿತ್ತು ಅದನ್ನು ಮಾಡ್ಬೋದು ಅಂತಿದ್ದಾನೆ ಅವ್ರ ಪರಿಶೀಲನಾ ವರದಿಯನ್ನು ಹೈಕೋರ್ಟ್ಗೆ ಕೊಡಬೇಕಾಗಿತ್ತು ಹೈಕೋರ್ಟ್ನವ್ರು ಅದ್ರ ಮೇಲೆ ತೀರ್ಮಾನ ತೊಗೋಬೇಕಾಗಿತ್ತು ಅದು ಐದು ಡಿಸೆಂಬರಲ್ಲಿ ಮಾಡಿದ್ದನ್ನು ಏನು ಮಾಡ್ತಾರೆ ಅವರು ಎಲ್ಲ ಸೈನ್ ಮಾಡಿಸ್ಕೊಂಡು ಎಲ್ಲ ಕಮಿಷನರು ಆಯುಕ್ತರು ಎಲ್ಲ ಸೈನ್ ಮಾಡೋ ಅದರಲ್ಲಿ ಪೊಲೀಸ್ ಕಮಿಷನ್ ಇದ್ದಾರೆ ಕಾರ್ಪೊರೇಷನ್ ಕಮಿಷನರ್ ಇದ್ದಾರೆ ಎಲ್ಲರೂ ಇದ್ದಾರೆ ಅದರಲ್ಲಿ ಮೂಢ ಕಮಿಷನ್ ಇದ್ದಾರೆ ಅವರೆಲ್ಲ ಸೈನ್ ಮಾಡಿ ಹೋಗೋ ಅಷ್ಟು ಎಂಟನೇ ತಾರೀಕು ಆಗುತ್ತೆ ಎಂಟನೇ ತಾರೀಕು ಸಂಜೆ ಅದು ಅದನ್ನು ಎಲ್ಲರಿಗೂ ವಿತರಿಸ್ತಾರೆ ವಿತರಿಸೇ ಮೂರು ಗಂಟೆ ಆಗಿಲ್ಲ ಆಗಲೇ ರಾಜೇಂದ್ರ ಶ್ರೀಗಳ ಪ್ರತಿಮೆ ರಾತ್ರೋರಾತ್ರಿ ಒಂಬತ್ತು ಗಂಟೆ ರಾತ್ರಿ ಬಂದು ನಿಂತ್ಕೊಳ್ಳುತ್ತಾರೆ ಅದು ಗೊತ್ತಾದಾಗ ಎಲ್ಲರೂ ಪ್ರತಿಭಟನೆ ಮಾಡಿದ್ರು ಆ ಗಲಾಟೆಗಳಾಯಿತು ಆವಾಗ ಹಂಗೆ ನಿಂತಿತ್ತು ಅಲ್ಲೇನು ಮಾಡಿದ್ರು ಪೊಲೀಸ್ನವರು ಕೂಡ ಅವರು ಶಾಮೀಲಾಗಿ ಅಲ್ಲಿ ನಮ್ಮನ್ನು ಕದಲಕ್ಕೆ ಬಿಟ್ಟು ಎಲ್ಲಿ ಏನು ಸ್ಟ್ಯಾಟಸ್ ಸ್ಟ್ಯಾಟಸ್ಗಳು ಮೇಂಟೈನ್ ಮಾಡಿದ್ದು ಹೋಗಿಬಿಟ್ಟು ಮತ್ತು ಮೂರು ಗಂಟೆ ರಾತ್ರಿನಲ್ಲಿ ಸರಿಯಾಗಿ ಕೂರ್ಸಿರಲಿಲ್ಲ ಅದನ್ನು ಆ ಕೂರಿಸ್ಬಿಟ್ಟು ಕೆಳಗಡೆ ನಟ್ಟು ಬೋಟು ಎಲ್ಲ ಕರೆಕ್ಟಾಗಿ ಹಾಕಿ ಕೂರಿಸ್ತಾರೆ ಅದಾದಮೇಲೆ ಅವರು ಅವರು ಕಾನೂನು ಪ್ರಕಾರವಾಗಿದ್ದರೆ ಅವರು ರಾತ್ರೋರಾತ್ರಿ ಮಾಡೋ ಅವಶ್ಯಕತೆ ಇರಲಿಲ್ಲ ರಾಜೇಂದ್ರ ಶ್ರೀಗಳ ಬಗ್ಗೆ ನಮ್ಮ ನಮ್ಮೊಬ್ಬರು ಎಲ್ಲರೂ ನಮ್ಮೆಲ್ಲರಿಗೂ ಪ್ರತಿ ಅತಿಯಾದ ಒಂದು ಭಕ್ತಿ ಇದೆ ಅವರು ಅನ್ನದಾಸೋಹ ವಿದ್ಯಾದಾಸೋಹ ಎಲ್ಲನೂ ಮಾಡಿರುವಂಥವ್ರು ಅವ್ರ ಬಗ್ಗೆ ನಮಗೆ ಅಪೂ ಆತ್ಮೀಯವಾದ ಅತ್ಯಂತ ಗೌರವ ಇದೆ ಸೊ ಅವ್ರಿಗೇನೆ ಈ ಥರ ಮಾಡಿ ಅಲ್ಲಿ ಒಂದು ಬಟ್ಟೆ ಸುತ್ತಿ ಅಲ್ಲಿ ಹಾಕಿದ್ದು ನಮಗೂ ಎಲ್ಲ ಬೇಜಾರಾಗ್ತಿದೆ ಆವಾಗ ಏನು ಮಾಡಿದ್ರು ನೆಕ್ಸ್ಟು ಅದರಲ್ಲಿ ಸುತ್ತ ಒಂದು ಬ್ಯಾರಿಕೇಡ್ ಹಾಕಿದ್ರು ಅದು ಯಾವಾಗ ರಾತ್ರಿ ಹೊತ್ತು ಹಾಕೋದು ಮತ್ತು ಕೆಲಸನೂ ರಾತ್ರಿ ಹೊತ್ತು ಮಾಡೋದು ಮಾಡ್ತಾಯಿದ್ರು ನಾವು ಇದನ್ನು ಕಂಡು ಇಪ್ಪತ್ತೆಂಟನೇ ತಾರೀಕು ನಾವು ಪೊಲೀಸ್ ಕಮಿಷನರ್ಗೆ ಒಂದು ಲೆಟರ್ ಕೊಟ್ವಿ ಇದರ ನೀವು ಎರಡನೇ ತಾರೀಕು ನಾವಲ್ಲಿ ಪ್ರತಿಭಟನೆ ಮಾಡ್ತೀವಿ ಕೊಡಿ ಅಂತ ಇಲ್ಲ ಅಲ್ಲಿ ಪ್ರತಿಭಟನೆಗೆ ಅವಕಾಶ ಇಲ್ಲ ಆ ಜಾಗದಲ್ಲಿ ಅಲ್ಲಿ ನೀವು ಮಾಡಿದ್ರೆ ಇನ್ನೊಬ್ಬರು ಬರ್ತಾರೆ ಅವಾಗ ಘರ್ಷಣೆ ಆಗುತ್ತೆ ಅವಕಾಶ ಇಲ್ಲ ಅಂತ ಹೇಳಿದ್ರು ಅದನ್ನು ಯಾವಾಗ ಹೇಳ್ತಾರೆ ನಾನು ಒಂದನೇ ತಾರೀಕು ಮಧ್ಯಾಹ್ನ ಹೇಳ್ತಾರೆ ಎರಡನೇ ತಾರೀಕು ಮಾಡಬಾರ್ದು ಒಂದು ಇಪ್ಪತ್ತೆರಡನೇ ತಾರೀಕು ಲಿಟ್ರ್ ಕೊಟ್ಟರೆ ಅದ ನಂತರ ನಾವು ಒಂದನೇ ತಾರೀಕು ಮತ್ತೆ ಹೋಗಿ ಕಮಿಷನರನ್ನ ಭೇಟಿ ಮಾಡಿ ಪೊಲೀಸ್ ಕಮಿಷನರನ್ನ ಅಟ್ಲೀಸ್ಟ್ ನಾವು ಮೌನ ಪ್ರತಿಭಟನೆ ಮಾಡ್ತೀವಿ ಅದಕ್ಕಾರು ಅವಕಾಶ ಕೊಡಿ ಇದ್ದಾಗ ಮೈಸೂರು ಡೈ ಆಲೆ ಡೈರಿಯಿಂದ ಆ ಮೈಸೂರಿನ ಜಿಲ್ಲಾಧಿಕಾರಿ ಒಳಗೆ ಅಷ್ಟೇ ನಿಮಗೆ ಅವಕಾಶ ಕೊಡೋದು ಅಂತ ಅವ್ರು ಇದು ಮಾಡಲ್ಲ ಆಮೇಲೆ ಡಿ ಸಿ ಪಿ ಮುತ್ತರಾಜ್ ಅವರಿಗೆ ನಾವು ಮನವಿ ಮಾಡಿಕೊಂಡು ನಾವು ಮನೆವರು ಮನವಣಿಗೆ ಮಾಡ್ತೀವಿ ಯಾವ ವಿಧವಾದ ಏನೇ ಘರ್ಷಣೆ ಆದರೂ ನಾವೇ ಜವಾಬ್ದಾರು ಅಂತೇಳಿ ಒಂದು ವಿಷಯನ ರಿಕ್ವೆಸ್ಟ್ ಮಾಡಿದಾಗ ಅವರು ದಸರಾ ಎಕ್ಸಿಬಿಷನ್ನಿಂದ ದಸರಾ ಎಕ್ಸಿಬಿಷನ್ ಗ್ರೌಂಡಿಂದ ಅಪ್ಪಣೆ ಕೊಡ್ತಾರೆ ಅಲ್ಲಿಗೆ ನಮಗೆ ಪರ್ಮಿಷನ್ ಕೊಡ್ತಾರೆ ಪರ್ಮಿಷನಲ್ಲಿ ಹೋಗಿ ನಾವು ಎಲ್ಲ ಮಾಡಿ ಅವತ್ತು ಮಾಡಿದ್ವಿ ಅವತ್ತು ಮಾಡಿದಾಗಿಂದ ಇವತ್ತವರೆಗೂ ಅವತ್ತು ಮಾಡೋವರೆಗೂ ಕದ್ದು ಮುಚ್ಚಿ ನಡೀತಿದ್ದ ಕೆಲಸ ಅವತ್ತು ಅರ್ಜಿ ಕೊಟ್ಟ ಮೇಲೆ ರಾಜಾರೋಷವಾಗಿ ಹಗಲು ನಡೆಯೋಕ್ಕೆ ಆಗುತ್ತೆ ಆ ಟ್ರಾಫಿಕ್ ಕ್ಲೋಸ್ ಮಾಡಿಕೊಂಡು ಅಲ್ಲಿ ಕಾಂಕ್ರೀಟ್ ಸುರಿಯೋದು ಎಲ್ಲ ನಾವು ನೋಡ್ತಾ ಇದ್ರು ಪೊಲೀಸನ್ನು ಮತ್ರಿಕೆ ಹೋಗೋಕ್ಕೆ ಬಿಡ್ತಾ ಇರಲಿಲ್ಲ ಸೊ ಈಗ ಇದು ಇದು ಇದೇ ಥರ ಆದರೆ ಈ ಮುಂದೆ ಮಾಡಿಬಿಡ್ತಾರೆ ಅಂಥೇಳಿ ಆಮೇಲೆ ನಾವು ಮೊನ್ನೆಯಿಂದ ಒಂದು ಚಳುವಳಿ ಥರ ಮಾಡಿ ಇದು ಪರ್ಮಿಷನ್ ಕೇಳಿದ್ರೆ ಕೊಡಲ್ಲ ನಾವು ಹಾಗೆ ಮಾಡೋಣ ಅಂತೇಳಿ ಒಂದು ನಮ್ಮ ಇಲ್ಲಿ ಕುಳಿತೂರು ನಮ್ಮ ನಾಯಕರುಗಳಿಗೆಲ್ಲ ಸೇರಿ ನಮಗೂ ಎಲ್ಲ ಸಹಕಾರ ತೊಗೊಂಡು ಒಂದೆರಡು ಮೀಟಿಂಗ್ ಮಾಡಿ ಶುರು ಮಾಡ್ತೀವಿ ಶುರು ಮಾಡಿದ್ದು ನಿನ್ನೆ ಅಲ್ಲಿ ಹೋಗೋಕ್ಕೆ ಬಿಡ್ತಾ ಇಲ್ಲ ಹೋಗ್ತದೆ ಲೋಕಿಂಗ್ ಕರ್ಕೊಂಡು ವ್ಯಾನ್ ಕೂರಿಸಿದ್ರು ನಿನ್ನೆ ಎಲ್ಲ ರಾತ್ರಿಯಲ್ಲಿ ಆಹೋರಾತ್ರಿ ಧರಣಿ ಮಾಡಿದ್ವಿ ಅಲ್ಲಿಂದ ಬಂದು ಇವತ್ತು ಬೆಳಗ್ಗೆ ಅಲ್ಲಿ ಕಂಟಿನ್ಯೂ ಆಯಿತು ಧರಣಿ ಆ ಅಷ್ಟೊತ್ತಿಗೆ ನಮಗೆ ಈ ನಮ್ಮ ಹೈಕೋರ್ಟಲ್ಲಿ ನಮ್ಮ ಸುಬ್ರಹ್ಮಣ್ಯನವರು ಮೈಸೂರಿನವರು ವಕೀಲರು ಒಂದು ಪಿ ಎಲ್ ಹಾಕಿರ್ತಾರೆ ಆ ಪಿ ಎಲ್ಗೆ ಏನಾಗುತ್ತೆ ಹೈಕೋರ್ಟ್ ಒಂದು ಹೇಳುತ್ತೆ ಒಬ್ಬರು ಅಲ್ಲಿ ಎರಡನೇ ಈ ವಿಪೀಠ ಅಂದರೆ ಇಬ್ಬರು ಜಡ್ಜ್ ಇರೋ ಪೀಠ ಚೀಫ್ ಜಸ್ಟಿಸ್ ಮತ್ತು ಇನ್ನೊಬ್ಬರು ಇರ್ತಾರೆ ಇನ್ನೊಬ್ರು ಇರೋರು ಚೆನ್ನಾಗಿ ಅವ್ರಿಗೆ ಹೇಳ್ತಾರೆ ಈ ಥರ ಎಲ್ಲ ಮಾಡೋ ಸರಿಯಿಲ್ಲ ಯಾಕೆ ಮಾಡಿದಾರೆ ಅಂತ ಹೇಳಿ ಅಂತ ಹೇಳ್ತಾರೆ ಹೇಳಿದ್ಮೇಲೆ ಚೀಫ್ ಜಸ್ಟಿಸ್ ಒಂದು ಚೀಫ್ ಜಸ್ಟಿಸ್ ಒಂದು ಹೇಳ್ತಾರೆ ನಮ್ಮವರು ನಾಲ್ಕನೇ ಅಲ್ಲಿ ಏನಾಗಿದೆ ಅಷ್ಟೊತ್ತಿಗೆ ಸುದ್ದಿ ಬಂದಿರುತ್ತೆ ನಾಲ್ಕನೇ ತಾರೀಕು ಅದನ್ನು ಅನಾವರಣ ಮಾಡ್ತಾರೆ ಪ್ರತಿಮೆನ ಅಂತ ನಾಲ್ಕನೇ ತಾರೀಕು ಅನಾವರಣ ಮಾಡ್ತಾರೆ ಅಂದಾಗ ಚೀಫ್ ಜಸ್ಟಿಸ್ ಹೇಳ್ತಾರೆ ನಿಮ್ಮ ಹತ್ರ ಏನು ಪ್ರೂಫ್ ಇದೆ ಅಂತ ಅವ್ರು ಇನ್ವಿಟೇಷನ್ ಮಾಡಿಲ್ಲ ಇದೆಲ್ಲ ಬಾಯಿ ಮಾತು ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ಮೇಲೆ ಅಲ್ಲಿಗೆ ಅದನ್ನು ಅದನ್ನು ನೆಕ್ಸ್ಟ್ ಕೇಸ್ ತೊಗೊಂಡ್ಬಿಡ್ತಾರೆ ಏನು ಅಂತ ಕೇಸ್ ಸ್ಟೇಟಸ್ ಹೇಳಲ್ಲ ಆಮೇಲೆ ಅದು ನಮಗೆ ಗೊತ್ತಾಗಿದೆ ಏನಂದರೆ ಎರಡು ವಾರದೊಳಗೆ ಇದರ ಬಗ್ಗೆ ರಿಪೋರ್ಟ್ ಕೊಡಿ ಅಂತ ಅಲ್ಲಿ ಯಾರು ಎಂಟು ಜನ ಸೈನ್ ಮಾಡಿದರೂ ಅಷ್ಟು ಜನಕ್ಕೂ ಹೈಕೋರ್ಟಿಂದ ನೋಟಿಸ್ ಕೊಟ್ಟಿದ್ದಾರೆ ಅವ್ರು ಇನ್ನೂ ಅದಕ್ಕೆ ರಿಪ್ಲೈ ಕೊಟ್ಟಿದ್ದಾರೋ ಇಲ್ಲ ಗೊತ್ತಿಲ್ಲ ಅಷ್ಟರಲ್ಲಿ ಯಾಕೋ ಹೈಕೋರ್ಟ್ ಹಿಂಗೆ ಮಾಡ್ತಾ ಇದೆ ಹೇಳಿ ಬಿಕಾಸ್ ನಮಗೆ ಗೊತ್ತಾಯಿತು ಕೆಲವ್ರಿಗೆಲ್ಲ ಹೈಕೋರ್ಟ್ಗೂ ಇನ್ಫ್ಲೂಯೆನ್ಸ್ ಹೋಗ್ತಾಯಿದೆ ಇಲ್ಲಿ ಅಂತ ಅದಕ್ಕೆ ಏನು ಮಾಡಿದ್ರು ಸುಪ್ರೀಂ ಕೋರ್ಟ್ಗೆ ಹಾಕಿದ್ರು ಅದೇ ನಮ್ಮ ಸುಬ್ರಹ್ಮಣ್ಯ ಅವರು ಅಲ್ಲಿ ಹೋಗಿ ಪಿ ಎ ಎಲ್ಲೇ ಸುಪ್ರೀಂ ಕೋರ್ಟ್ಗೆ ಹಾಕಿದ್ರು ಆ ಸುಪ್ರೀಂ ಕೋರ್ಟ್ಗೆ ಹಾಕಿ ಅದು ನಿನ್ನೆ ಅಡ್ಮಿಟ್ ಆಗಿದ್ದು ಇವತ್ತೇ ಬಂದುಬಿಟ್ಟಿದೆ ಬಂದು ಅದನ್ನು ನಾಟ್ ಟು ಒನ್ ಮೀಲ್ ಅಂತ ಹಾರ್ಡ್ರಾಗಿ ಸೊ ಇಲ್ಲಿ ನಮ್ಮದೊಂಥರ ತಾರ್ಕಿಕವಾಗಿ ನಮ್ಮ ಒಂದು ಹೋರಾಟವೂ ಬಂತು ಅದೇ ಸಮಯಕ್ಕೆ ಸುಪ್ರೀಂ ಕೋರ್ಟ್ ಒಂದು ಆದೇಶನೂ ಇವತ್ತು ಬಂದಿದೆ ಅದು ಇಂಟರ್ವ್ಯೂ ಮಾಡಿರ್ಬೋದು ಅದರದ್ದು ಫುಲ್ ಡೀಟೇಲ್ ಈಗ ಸಂಜೆ ಸಿಗುತ್ತೆ ನಮಗೆ ಈಗ ನಾವು ಆ ಕಾರ್ಪೊರೇಷನ್ ಕಮಿಷನರಿಗೆ ಮತ್ತು ಇವ್ರಿಗೆ ಯಾರು ಪೊಲೀಸ್ ಕಮಿಷನರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಅದೇನು ಕೋರ್ಟನ್ನ ಒಂದು ಆಜ್ಞೆ ಬಂದಿದೆ ಅದರ ಪ್ರಕಾರವಾಗಿ ನೀವೇನು ಅದನ್ನು ಮಾಡೋಂಗಿಲ್ಲ ಅಂಥೇಳಿ ಈಗ ಪ್ರೆಸೆಂಟ್ ಏನು ಸ್ಟೇಟಸ್ ಇದೆ ಅದು ಸ್ಟ್ಯಾಚ್ಯೂದು ಅದನ್ನು ಫೋಟೋನು ಹೊಡೆದು ಫೋಟೋ ಅಟ್ಯಾಚ್ ಮಾಡಿ ಅವ್ರಿಗೆ ಲೆಟರ್ ಕೊಟ್ಟು ಬಂದಿದೆ ಅಂದರೆ ಇದ್ರ ಮುಂದೆ ಇನ್ನೇನು ಅಂದರೆ ಏನೇ ಮಾಡಿದ್ರು ಅಲ್ಲಿ ನನಗೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಅನ್ನೋ ಒಂದು ದೃಷ್ಟಿ ನಾಟ್ ಟು ಅನ್ವೀಲ್ ಅಂದರೆ ಅನಾವರಣ ಮಾಡಬಾರದು ಅಲ್ಲ ಅನಾವರಣ ಮಾಡಿದ್ರೆ ಕಾಮಗಾರಿ ಯಾಕೆ ಮಾಡ್ಬೇಕು ಅನಾವರಣ ಮಾಡೋಕ್ಕಾಗದಿದ್ಮೇಲೆ ಅದಕ್ಕೆ ನಾವು ಈಗ ಸಂಜೆ ಹೋಗಿದ್ವಿ ಸಂಜೆ ಹೋಗಿ ಎಲ್ಲೊಂದ್ಸರಿ ಕೆಲಸ ನಡೀತಾನೆ ಇತ್ತು ಅಲ್ಲಿ ಗಲಾಟೆ ಮಾಡಿದ್ವಿ ಸೊ ಅವರು ಅವಾಗ ಅಲ್ಲಿ ಪೊಲೀಸ್ನವರು ಪ್ರೊಟೆಕ್ಷನ್ ಕೊಡ್ತಾರೆ ನಿಮಗೆ ಸುಪ್ರೀಂ ಕೋರ್ಟ್ ಆರ್ಡರ್ ತಗೊಂಡ್ಬಂದು ಅಂತ ಎಲ್ಲಿದೆ ಅಂತಾರೆ ಅವಾಗ ನಾವು ಹೇಳಿದ್ವಿ ನಿಮಗೆ ಮಾಡುವಂಥ ಯಾರು ಆರ್ಡರ್ ಕೊಟ್ಟಿದ್ದಾರೆ ಅದನ್ನು ಕೊಡು ಸೊ ಮಾನ್ಯ ಗೌರವಾನ್ವಿತ ಸ್ವಾಮೀಜಿಗಳು ಜೆ ಎಸ್ ಸ್ವಾಮೀಜಿಗಳಿಗೆ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಳ್ತಾರೆ ಇಷ್ಟೇ ದಯಮಾಡಿ ಸಾಕು ಮೈಸೂರಿನಲ್ಲಿ ಶಾಂತಿಯಾದ ಶಾಂತಿಯುತ ಪ್ರದೇಶ ಮೈಸೂರು ನಗರ ಮತ್ತೆ ಇಲ್ಲಿ ಅಶಾಂತಿ ಉಂಟು ಮಾಡಬೇಡಿ ಯಾವುದೋ ಪ್ರತಿಮೆ ವಿಚಾರದಲ್ಲಿ ಗೊಂದಲ ಉಂಟು ಮಾಡೋದು ಬೇಡಿ ಅಲ್ಲೇನು ಮಾತೆ ಸಾವಿತ್ರಿ ಬಾಪುಲೇದಿದೆ ಅಲ್ಲೇನು ನಿರ್ಣಯ ಆಗಿದೆ ಅವಾಗ ಗ್ರಾಮ ಪಂಚಾಯಿತಿಯಲ್ಲಿ ಅದು ಸರ್ಕಾರದ ಒಂದು ಹಂಗವೇ ಅದರಂತೆ ಅಲ್ಲಾಗಲಿ ನೀವು ಅಕ್ರಮವಾಗಿ ನಿಮ್ಮ ವ್ಯಾಪ್ತಿಗೆ ಬರೆದಿರೋದ್ನೆಲ್ಲ ನಿಮ್ಮ ಬ ಅಲ್ಲೇನೋ ನಗರ ಪಾಲಿಕೆಯವರು ನಿಮ್ಮ ಮಾತು ಕೇಳಿದ್ರು ಅಂತೇಳಿ ಹಂಗೆಲ್ಲ ಬೇರೆ ಬೇರೆದ್ನೆಲ್ಲ ಚೇಂಜ್ ಮಾಡಿಕೊಂಡು ಅಕ್ರಮವಾಗಿ ಮಾಡೋದು ಬೇಡ ಇಲ್ಲವೂ ಅಷ್ಟೇ ಗೌರವನ ತೆಗಿರಿ ನಮ್ಮ ಸಹಕಾರನೂ ಕೊಡೋಣ ನಮ್ಮ ಇದೆ ಸ್ತ್ರೀಗಳ ಬಗ್ಗೆ ನಮಗೂ ಗೌರವ ಇದೆ ನಾವು ಅವ್ರಿಗೆ ಏನು ಬೇಕು ಮಾಡೋಣ ಗೌರವಯುತವಾಗಿ ನಡ್ಸ್ಕೊಳ್ಳೋಣ ಅವ್ರಿಗೆ ಅವಮಾನ ಆಗದಿರಂತ ಮಾಡೋಣ ಆ ಜಾಗ ಬೇಡ ಏಳು ರಸ್ತೆಗಳು ಕೂಡುವ ಸ್ಥಳ ಅದು ಟ್ರಾಫಿಕ್ ಎಷ್ಟು ಗೊತ್ತಿದೆ ನೀವು ಗಮನಿಸಿರ್ಬೋದು ಆಮೇಲೆ ಅಲ್ಲಿ ಭಾಳ ಪ್ರಮುಖವಾದ ರಸ್ತೆ ಅದು ಸಿಟಿಗೆ ಅಲ್ಲಿ ಏಳು ರಸ್ತೆಗಳಲ್ಲೂ ಕೂಡ ಯಾವಾಗಲೂ ಜನ ಓಡಾಡ್ತಾ ಇರ್ತಾರೆ ವೆಹಿಕಲ್ಗಳು ಓಡಾಡ್ತಾ ಇರ್ತಾರೆ ಮತ್ತು ಪಕ್ಕದಲ್ಲಿ ನಮ್ಮ ಸಾಮಾಜಿಕ ಹರಿಕಾರ ಸಮಾನತೆಯ ಹರಿಕಾರ ಬಸವಣ್ಣನವರ ಬಸವ ಗುರುವಿನ ಪ್ರತಿಮೆ ಇದೆ ಆ ಸರ್ಕಲ್ ಪಕ್ಕದಲ್ಲಿ ಎಷ್ಟು ಚೆನ್ನಾಗಿದೆ ಪಾರ್ಕ್ ಇದೆ ಅಲ್ಲೇನಾದ್ರು ಡಿಸ್ಟರ್ಬ್ ಆಗಿದೆಯಾ ರಸ್ತೆಯ ಪಕ್ಕಕ್ಕಿದೆ ಅಲ್ಲಿ ಹಿಂದಕ್ಕೆ ಹೋದರೆ ಅಲ್ಲೊಂದು ಪಾರ್ಕ್ ಇದೆ ಅಲ್ಲಿ ನಮ್ಮ ರಾಷ್ಟ್ರಕವಿ ಕುವೆ ಕುವೆಂಪು ಅವ್ರದ್ದು ಪ್ರತಿಮೆ ಕೂಡ ಇದೆ ಅದರಿಂದ ಏನಾದರೂ ತೊಂದರೆ ಆಗಿದೆಯಾ ಏನೂ ಆಗಿಲ್ಲ ಸುತ್ತಲೂ ಹೆರಿಟೇಜ್ ಕಟ್ಟಡಗಳಿದ್ದಾವೆ ಎಲ್ಲವನ್ನು ಗಮನಿಸಿ ಮೈಸೂರಿನ ಪರಂಪರೆನೂ ಉಳ್ಕೋಬೇಕು ಸಾರ್ವಜನಿಕರಿಗೂ ತೊಂದರೆ ಆಗಬಾರ್ದು ನಾವು ಏನೇ ಮಾಡಿದ್ರು ಸಾರ್ವಜನಿಕ ತೊಂದರೆ ಆಗಬಾರ್ದಲ್ವಾ ಆ ಒಂದು ಕಾಮನ್ ಸೆನ್ಸ್ ಇರಬೇಕಲ್ವ ಅದು ಎಲ್ಲರಿಗೂ ಬೇಕು ಯಾರ್ಯಾರು ಇಂಥ ಕೆಲಸಗಳಿಗೆ ಕೈ ಹಾಕ್ತಾರೋ ಅವ್ರಿಗೆಲ್ಲರಿಗೂ ಇದು ಬರಬೇಕು ಅನ್ನೋದು ನಮ್ಮ ಕಳಕಳಿಯ ಮನೆ ಶ್ರೀಗಳ ಪ್ರತಿಮೆ ಹಾಕಿರೋದನ್ನು ವಿರೋಧಿಸಿ ಒಂದು ಜನಾಂಗ ಬಹಳ ದೊಡ್ಡ ಪ್ರತಿಮೆ ಒಂದು ಪ್ರತಿಭಟನೆಯನ್ನು ಮಾಡ್ತಾರೆ ಅವರು ಪತ್ರಿಕಾಗೋಷ್ಠಿ ಪತ್ರಿಕೆಯನ್ನು ಕೂಡ ಹೇಳಿದರು ಅದಕ್ಕೆ ಹೋಗೊಟ್ಟು ಮೈಸೂರಿನ ಬೇರೆ ಬೇರೆ ಸಂಘ ಸಂಸ್ಥೆಗಳೆಲ್ಲ ಅದರಲ್ಲಿ ಭಾಗವಹಿಸಿದ್ರು ಡಿ ಸಿ ಕಚೇರಿ ಮುಂದೆ ಹತ್ತಿರ ಒಂದು ಸಾವಿರ ಜನ ಸೇರಿದರು ಅರ್ಧ ದಿವಸ ಅಲ್ಲೇ ಮೊಕ್ಕಾ ಮಾಡಿದ್ರು ಡಿ ಸಿ ಅವ್ರು ಬಂದು ನೀವೇನು ಪತ್ರಕರ್ತರು ಹೇಳಿದ್ರು ಆ ರೀತಿ ಏನಾದ್ರು ಆದೇಶ ಕೊಟ್ಟಿದ್ದಿದ್ರೆ ನಗರ ಪಾಲಿಕೆ ಬಂದು ಅಲ್ಲಿ ತೋರಿಸ್ಬೋದಾಗಿತ್ತು ಅದು ಜನಗಳಿಗೆ ಹೇಳ್ಬೋದಾಗಿತ್ತು ನೋಡಿ ಈ ರೀತಿ ಆದೇಶ ಆಗಿದೆ ಆದೇಶಕ್ಕೆ ವಿರುದ್ಧವಾಗಿ ನೀವು ಮಾಡಬೇಡಿ ನೀವು ಕೋರ್ಟ್ಗೆ ಹೋಗಿ ಅಂತ ಹೇಳ್ಬೋದಾಯಿತು ಯಾವುದೇ ಒಬ್ಬ ಸಣ್ಣ ಅಧಿಕಾರಿ ಬಂದು ಅದನ್ನು ಹೇಳೋ ಸೌಜನ್ಯ ತೋರಲಿಲ್ಲ ನಮ್ಮ ಅವರು ಹೇಳ್ದಂಗೆ ಜಿಲ್ಲಾಡಳಿತನೇ ಅಸ್ಪೃಶ್ಯತೆನೆ ಆಚರಣೆ ಮಾಡ್ತಾ ಇದೆ ಯಾವ ಮಾತೃಮಂಡಲಿ ಸರ್ಕಲ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ವಿರೋಧ ಮಾಡ್ತಾರೆ ವಾಲ್ಮೀಕಿ ಜಯಂತಿ ನಾಡ ಹಬ್ಬ ಸರ್ಕಾರನೇ ಆಚರಣೆ ಮಾಡ್ತಾ ಇರುವಂಥದ್ದು ಅಂತ ವಾಲ್ಮೀಕಿ ಮಹರ್ಷಿಗಳ ಒಂದು ಪ್ರತಿಮೆನ ತಗೊಂಡೋಗಿ ಅದು ಜನಪ್ರತಿನಿಧಿನೇ ಅಲ್ಲಿ ಸ್ಥಾಪನೆ ಮಾಡ್ತಾ ಇರುವಂಥದ್ದು ಇಲ್ಲಿ ತಾಲೂಕು ಕಚೇರಿ ಮುಂದೆ ಮಿನಿ ವಿಧಾನಸೌಧದ ಮುಂದೆ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಬಹಳ ಫೋರ್ಸ್ ಹಾಕಿ ಆ ಎ ಸಿ ಅವರನ್ನ ಮಾಡಿ ಬರೀ ಪುಷ್ಪಾರ್ಚನೆ ಅಂತ ಕೊನೆಗೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಮನವೊಲಿಸಿ ಬಹಳ ದೊಡ್ಡ ಸರ್ಕಸ್ ಮಾಡಿ ಇಪ್ಪತ್ತೆರಡನೇ ತಾರೀಕು ಭವ್ಯವಾದಂಥ ರಾಮ ಮಂದಿರ ಇಡೀ ಜಗತ್ತಿಗೆ ಭವ್ಯತೆಯನ್ನು ಸಾರುವಂಥ ರಾಮ ಮಂದಿರ ಉದ್ಘಾಟನೆ ಆಗ್ತಿದೆ ಅಂಥ ರಾಮನ ಪರಿಕಲ್ಪನೆಯನ್ನ ಜಗತ್ತಿಗೆ ಕೊಟ್ಟಂಥ ಮಹಾಕವಿ ಆದಿಕವಿ ಅವರ ಅವರೊಂದು ಪರಿಶಿಷ್ಟ ಬುಡಕಟ್ಟಿಗೆ ಸೇರಿದಂಥವರು ಅಂಥ ಕವಿಯ ಪ್ರತಿಷ್ಠಾಪನೆಗೂ ಮೂರ್ತಿಯ ಪ್ರತಿಷ್ಠಾಪನೆಗೂ ವಿರೋಧ ಮಾಡಿದ್ರು ಅದು ಇಲ್ಲಿ ನಿರಾತಂಕವಾಗಿ ನಡೆಯಬಹುದು ಅಂದ್ರೆ ದಲಿತರಿಗೆ ಒಂದು ಕಾನೂನು ಬಲಿತರಿಗೆ ಒಂದು ಕಾನೂನು ಇದೆಯೋ ಈ ಆಚರಣೆ ಜಿಲ್ಲಾಧಿಕಾರಿಗಳೇ ಮಾಡ್ತಾ ಇಲ್ವಾ ಇಲ್ಲಿ ಎಲ್ಲ ಜನಪ್ರತಿನಿಧಿಗಳು ನಾನು ಹೇಳ್ತಾ ಒಣಗೇಡಿ ಜನಪ್ರತಿನಿಧಿಗಳು ಒಬ್ಬರೇ ಒಬ್ರು ಒಬ್ಬ ಸಾಮಾನ್ಯ ಕಾರ್ಪೊರೇಟ್ರು ಗ್ರಾಮ ಪಂಚಾಯತಿ ಸದಸ್ಯರು ಸಂಸದರು ಶಾಸಕರು ಯಾರಾದರೂ ಒಬ್ರು ಬಂದು ಇಷ್ಟು ದೊಡ್ಡ ಹೋರಾಟ ಮಾಡ್ತಾ ಇದ್ರೆ ಸರ್ವ ಜನಾಂಗಗಳು ಸೇರಿದ್ದಾರೆ ದಲಿತ ಸಂಘರ್ಷ ಸಮಿತಿಯವರು ಸೇರಿದ್ದಾರೆ ಇತ್ತವರೆಲ್ಲ ಸೇರಿದ್ದಾರೆ ಒಬ್ಬರಾರು ಬಂದು ಭಾಗವಹಿಸಿ ಯಾಕೆ ಈಗ ನಡೀತಾ ಇದೆ ಬೇಡ ಇನ್ನೊಂದು ಮತ್ತೊಂದು ಹೇಳ್ಬೇಕಾದಂಥ ಸೌಜನ್ಯ ಕೂಡ ತೋರಿಸ್ತಾ ಇಲ್ಲ ಸೌಜನ್ಯ ಕೂಡ ತೋರಿಸ್ತಾ ಇಲ್ಲ ಈಗ ಯಾರೋ ಮೈಸೂರಿನ ಹಿತಾಸಕ್ತಿ ಉಳ್ಳಂಥವರು ನಾವೆಲ್ಲ ಪೇಪರ್ನ ಪತ್ರಿಕೆಯಲ್ಲಿ ನೋಡಿದಂಗೆ ಈಗ ಸುಪ್ರೀಂ ಕೋರ್ಟ್ ಹೋದ್ರು ಸುಪ್ರೀಂ ಕೋರ್ಟ್ನ ಕದ ತಟ್ಟದ್ರು ಸುಪ್ರೀಂ ಕೋರ್ಟ್ ಎಸ್ ಎಲ್ ಪಿ ಯಾವ ಸ್ಪೆಷಲ್ ರಿಪಿಟಿಷನ್ ಅದೇ ಎರಡು ಸಾವಿರದ ಒಂಬತ್ತರಲ್ಲಿ ಆರ್ಡರ್ ಮಾಡಿತ್ತು ಅದೇ ಆರ್ಡ್ರ್ ಮೇಲೆ ಇವತ್ತು ಯಾವುದೋ ಒಂದು ಆರ್ಡರ್ನ ಕೊಟ್ಟಿದ್ದಾರೆ ಈಗಲಾದ್ರೂ ಕೂಡ ನ್ಯಾಯಾಲಯ ಗೌರವ ಕೊಡಬೇಕಾಗಿತ್ತು ಸಾರ್ವಜನಿಕರೇನಾದ್ರೂ ಈ ರೀತಿ ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆ ಮಾಡಿದ್ರೆ ಯಾವ ರೀತಿ ಕ್ರಮ ಓದ್ತಿದ್ರಿ ಒಬ್ಬ ಸಾಮಾನ್ಯ ಪ್ರಜೆ ಏನಾದ್ರು ಉಲ್ಲಂಘನೆ ಮಾಡಿಲ್ಲ ಯಾವ ರೀತಿ ಪ್ರಮುಖ ವಾಲ್ಮೀಕಿ ಪ್ರತಿಮೆಗಳಿಗೆ ಹೇಳಿದ್ದೇನು ಎಲ್ಲರೂ ಪ್ರತಿಯೊಬ್ಬರು ಹೇಳಿದ್ದೇನು ಇಲ್ಲ ಇಲ್ಲ ನಾನು ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ ಈಗ ಪ್ರತಿಷ್ಠಾಪನೆ ಮಾಡೋಕ್ಕಾಗೋದಿಲ್ಲ ತಲೆನೇ ಹೋಗ್ಬಿಡುತ್ತೆ ಅಂತಂದ್ರು ನಾನು ಹೇಳಬಾರ್ದು ಆದ್ರೂ ಕೂಡ ಹೇಳ್ತೀನಿ ಇದೇ ಯಾವ ಸಂಘರ್ಷಗಳು ನಡೀತಾ ಇತ್ತು ಸುಪ್ರೀಂ ಕೋರ್ಟ್ ಆದೇಶ ಮಾಡ್ತಾ ಇತ್ತು ಪ್ರತಿಮೆಗಳ ಸ್ಥಾಪನೆ ಆಗಬಾರ್ದು ದೇವಸ್ಥಾನಗಳನ್ನು ತೆಗಿಬೇಕು ಅಂತ ಹೇಳಿತ್ತು ಅದೇ ಸಂದರ್ಭದಲ್ಲಿ ಬಸವಣ್ಣನವರ ಪ್ರತಿಮೆನ ಸ್ಥಾಪನೆ ಮಾಡಿದ್ರು ಅದೇ ಸಂದರ್ಭದಲ್ಲಿ ಮಾಡಿದಂಥದ್ದು ಅದಕ್ಕೆ ಯಾವ ಮಠದ ಮಾಜಿ ಇಲ್ಲಿಂದ ನಿವೃತ್ತ ಒಬ್ಬ ಕಾರ್ಪೊರೇಷನ್ ಕಮಿಷನರ್ ಅವನೇ ಕುಂತು ಭಾಗವಹಿಸಿದ್ದಲ್ಲಿ ಇವತ್ತು ಶ್ರೀಗಳ ಪ್ರತಿಮೆಯ ಹಿಂದೆ ಯಾರು ಕೈವಾಡ ಎಲ್ಲರಿಗೂ ಸ್ಪಷ್ಟವಾಗಿ ಗೊತ್ತಿದೆ ನಮ್ಮ ಮನವಿ ಇಷ್ಟೇ ಇರುವಂಥದ್ದು ಇವತ್ತು ಅಕ್ರಮ ಅನಧಿಕೃತ ನ್ಯಾಯಾಲಯದ ಆದೇಶಗಳಿಗೆ ವಿರೋಧ ಎಲ್ಲವೂ ಗೊತ್ತಿದ್ದರೂ ಕೂಡ ಪೊಲೀಸ್ನವರು ಪ್ರತಿಭಟನೆ ಮಾಡದೇ ಇರುವಂಥ ವ್ಯಕ್ತಿಗಳನ್ನ ನಾವು ಸ್ಥಳ ಪರಿಶೀಲನೆಗೆ ಬಂದಂಥವ್ರನ್ನ ಬಲವಂತವಾಗಿ ಬಂಧಿಸಿ ಇಡೀ ರಾತ್ರಿ ಸಿ ಎ ಆರ್ ಗ್ರೌಂಡ್ನಲ್ಲಿ ಇಟ್ಕೊಂಡು ಏನಿದೆ ನಾವೇನು ಬ್ರಿಟಿಷ್ ಗೌರ್ಮೆಂಟ್ನಲ್ಲಿ ಇದೀವ ಪ್ರಜಾಪ್ರಭುತ್ವದಲ್ಲಿ ಒಂದು ಅರ್ಥ ಆಗ್ತಾ ಇಲ್ಲ ಸೊ ಪತ್ರಕರ್ತ ಬಂಧುಗಳನ್ನ ಮನವಿ ಮಾಡಿಕೊಳ್ಳೋ ಅಂಥದ್ದು ಯಾವ ಸುಪ್ರೀಂ ಕೋರ್ಟ್ ಆದೇಶ ಇದೆ ಅದನ್ನು ಪಾಲನೆ ಮಾಡೋದಕ್ಕೆ ಅವ್ರಿಗೆ ಯಾವ ರೀತಿ ಚಾಟಿಯನ್ನು ಬೀಸಬೇಕು ಯಾವ ರೀತಿ ಜನಗಳಿಗೆ ಇದನ್ನು ಮನವರಿಕೆ ಮಾಡಿಕೊಡ್ಬೇಕು ಅಂತ ಮಾಧ್ಯಮ ಒಂದೇ ಇರೋಕ್ಕೆ ಸಾಧ್ಯ ಇರುವಂತದ್ದು ಅದು ಬಿಟ್ಟರೆ ಬೇರೆ ಏನು ಆಗೋದಿಲ್ಲ ಸೊ ಅದರಿಂದ ಮಾಧ್ಯಮ ಬಂಧುಗಳಲ್ಲಿ ನಾನು ಮನವಿ ಮಾಡ್ಕೊಳ್ಳುವಂಥದ್ದು ದಯವಿಟ್ಟು ತಾವು ಸಹಕಾರ ಕೊಡಬೇಕು ಅಂತೇಳಿ ಕೇಳ್ಕೊಳ್ತೀನಿ ಮತ್ತು ಸುತ್ತೂರು ಶ್ರೀಗಳಲ್ಲಿ ನಾನು ಮನವಿ ಮಾಡ್ಕೊಳ್ಳೋವಂಥದ್ದು ಇಷ್ಟೇನೆ ತಾವು ಭಾಳ ದೊಡ್ಡ ಪೀಠದಲ್ಲಿ ಕುಂತ್ಕೊಂಡಿರುವಂಥವ್ರು ನೀವಾದರೂ ನ್ಯಾಯಾಲಯದ ಆದೇಶಗಳಿಗೆ ಗೌರವ ಕೊಡಬೇಕು ಅಂತೇಳಿ ಮನವಿಯನ್ನು ಮಾಡಿಕೊಳ್ತಾರೆ ಆಮೇಲೆ ಜೊತೆಗೆ ಇನ್ನೊಂದು ಕೊನೆ ಪಾಯಿಂಟ್ ಹೇಳ್ತೀನಿ ನಾವು ವಕೀಲರಲ್ಲಿ ಮತ್ತೆ ಯಾವ ನ್ಯಾಯಾಲಯದಲ್ಲಿ ಮನವಿ ಮಾಡ್ಕೊಳ್ಳೋರಿದ್ದೀವಿ ನಿನ್ನೆ ಮೊನ್ನೆಯಿಂದ ಬಲವಂತವಾಗಿ ಯಾರೆಲ್ಲ ಕಾನೂನು ವಿರೋಧವಾಗಿ ಪೊಲೀಸ್ ಅಧಿಕಾರಿಗಳು ಇದರಲ್ಲಿ ಆ ಪ್ರಕೃತಿ ಅಲ್ಲಿ ಅಕ್ರಮ ಕಾಮಗಾರಿಗೆ ಸಹಕಾರ ಕೊಟ್ಟಂಥ ಅಧಿಕಾರಿಗಳು ಜೊತೆಗೆ ಅದಕ್ಕೆ ಸಹಕಾರ ನೀಡದಂತ ಪೊಲೀಸ್ ಇಲಾಖೆ ಅಧಿಕಾರಿಗಳು ಅವರನ್ನು ಕೂಡ ನಾವು ಕೋರ್ಟನ್ನು ಗಮನಕ್ಕೆ ತರೋರಿದ್ದೀವಿ ಅವ್ರಿಗೆ ನಾವು ಯೂನಿಫಾರ್ಮ್ ಬಿಚ್ಚಿಸ್ತೀವಿ ಇಲ್ಲ ಅವ್ರಿಗೆ ಸಂಬಳ ಮುಗೀತದ ಸರ್ಕಾರಿ ಕೆಲಸದಿಂದ ತೆಗೆಸ್ತೀವಿ ಇಷ್ಟು ಎಚ್ಚರಿಕೆ ಕೊಡ್ತಾ ನಮಸ್ಕಾರ ನಾನು ನಾವು ಏನು ಇದು ನಮ್ಮ ಪಾರಂಪರಿಕ ನಗರ ಈ ಊರಿಗೆ ಹೆಚ್ಚು ಜನ ಪ್ರವಾಸಿಗರು ಬರ್ತಾರೆ ಇಡೀ ಪ್ರಪಂಚದಿಂದ ಬರ್ತಾ ಇರುವಂಥದ್ದು ಪಾರಂಪರಿಕ ನಗರ ಅಂತ ಅಷ್ಟೇ ಯಾರು ಇನ್ನೇನೇನೋ ನೋಡೋಕ್ಕೋಸ್ಕರ ಏನು ಬರಲ್ಲ ಅಂತ ನನ್ನ ಅಭಿಪ್ರಾಯ ಆಮೇಲೆ ಈ ಊರಲ್ಲಿರುವಂಥ ಪರಂಪರೆನ ನಾವು ಉಳಿಸ್ಕೋಬೇಕಾಗಿದೆ ಪಾರಂಪರಿಕ ಕಟ್ಟಡಗಳನ್ನ ಉಳಿಸ್ಕೋಬೇಕಾಗಿದೆ ಅದಕ್ಕೋಸ್ಕರ ಹೋರಾಟಗಳು ಪ್ರತಿನಿತ್ಯ ನಡಿತಿದ್ದಾವೆ ಆದರೆ ಈ ಈ ಊರಲ್ಲಿ ಈಗ ನಾವು ಮಾತಾಡ್ತಿರುವಾಗಲೇ ಹೆಚ್ಚು ವಿಷಯ ಬಂದಿದ್ದಾವೆ ನೋಡಿ ಬರೀ ಸ್ಟ್ಯಾಚ್ಯೂ ಫೈಟ್ಗಳೇ ನಡೀತಿದ್ದಾವೆ ಇಲ್ಲಿ ಇದ್ರೂ ಅಗತ್ಯ ಕಾಣಲ್ಲ ಇದನ್ನು ಹತ್ತಾರು ವರ್ಷ ಒಂದೇ ಒಂದು ಪ್ರತಿಮೆಗೋಸ್ಕರ ಇಷ್ಟೊಂದು ಹೋರಾಟ ಮಾಡುವಂತ ಅವಶ್ಯಕತೆ ಇಲ್ಲ ಅವಾಗಲೇ ಸುಪ್ರೀಂ ಕೋರ್ಟು ಏಳು ರಸ್ತೆ ಕೂಡ ಅಂಥ ಜಾಗ ಈ ಜಾಗದಲ್ಲಿ ಪ್ರತಿಮೆ ಬೇಡ ಅಂತ ಅಂಥದ್ದು ಈಗ ಮತ್ತೆ ಅದೇ ಜಾಗದಲ್ಲಿ ಈ ಥರದ್ದೆಲ್ಲ ಒಬ್ಬ ಡಿ ಸಿ ಆದೇಶ ಆದೇಶ ಮಾಡಿದ್ದೀನಿ ಅಂತ ಅದು ಆದೇಶ ಏನಲ್ಲ ಡಿ ಸಿಗೆ ಆದೇಶ ಮಾಡೋಕ್ಕೆ ಪವರ್ಸೇ ಇಲ್ಲ ಆ ಥರ ಕೋರ್ಟಿಗೆ ಸಬ್ಮಿಟ್ ಮಾಡಬೇಕಾಗಿರೋದನ್ನ ಇದೇ ಆದೇಶ ಅಂದ್ಬಿಟ್ಟು ಪ್ರತಿಮೆದು ಕೆಲಸ ಶುರು ಅಂಥದ್ದು ಡಿ ಸಿಗಾದರೂ ಶೋಭೆನೇ ಅದು ನಾನು ಮಾಡೇ ಇಲ್ಲ ಅಂತ ಹೇಳ್ತಾ ಇರೋವಂಥ ಸ್ವಾಮೀಜಿಗಾದರೂ ಶೋಭೆನೇ ಇದು ಸ್ವಾಮೀಜಿಗಳು ಆ ಥರ ಹೇಳ್ಬಾರ್ದು ಅವರು ನಮ್ಮ ಶಿಷ್ಯರು ಇದ್ದಾರೆ ಅಂದಾಗ ನಮ್ಮ ಶಿಷ್ಯರು ನಿಲ್ಲಿಸಿ ಇಂತ್ಲಾದರೂ ಹೇಳಬೇಕು ಈ ಥರದನ್ನೆಲ್ಲ ಬರೀ ಪ್ರತಿಮೆ ಫೈಟ್ಗಳನ್ನೇ ಮಾಡ್ಕೊಂಡು ಹೋಗ್ಬಾರ್ದು ಮೈಸೂರು ನಗರದಲ್ಲಿ ಜನಪ್ರತಿನಿಧಿಗಳು ಎಂಟ್ರ್ ಆಗಬೇಕು ನಾವು ಸಂಘಟನೆಗಳಷ್ಟವ್ರು ಅಷ್ಟೇ ಅಲ್ಲ ಜನಪ್ರತಿನಿಧಿ ಪ್ರತಿನಿಧಿಗಳು ಮುಂದೆ ಬರಬೇಕು ಬಂದು ಈ ಥರದ್ದೆಲ್ಲ ನಡಿಬಾರ್ದು ಅನ್ನೋದನ್ನ ಹೇಳ್ಬೇಕು ಅವರು ಆ ಭಾಗದ ಎಮ್ ಎಲ್ ಎ ಬರಬೇಕು ಎಂ ಪಿ ಬರಬೇಕು ಏನು ಅವರೆಲ್ಲ ಕಣ್ಮುಚ್ಕೊಂಡು ಕೂತಿದ್ದಾರೆ ನಿನ್ನೆ ಎಲ್ಲರೂ ಅರೆಸ್ಟ್ ಮಾಡಿ ಕರ್ಕೊಂಡು ಹೋದಾಗ್ಲೂ ಒಬ್ಬರು ಪ್ರತಿಕ್ರಿಯೆ ಕೊಡಲಿಲ್ಲ ಯಾಕೆ ಈ ಥರದ ದೌರ್ಜನ್ಯ ಮಾಡ್ತಾರೆ ಪೊಲೀಸ್ ಫೋರ್ಸನ್ನೆಲ್ಲ ಹೆಂಗೆ ಉಪಯೋಗಿಸ್ಕೊತಾ ಇದ್ದಾರೆ ಇವರು ಅಬ್ಬ ಪ್ರತಿಮೆ ಕಟ್ಟಕ್ಕೋಸ್ಕರ ಯಾಕೆ ಇವರು ಉಪಯೋಗಿಸ್ಕೊತಾ ಇದ್ದಾರೆ ಇವತ್ತಿಂದ ಈ ಕ್ಷಣದಿಂದ ಆ ಪ್ರತಿಮೆ ಏನು ಜಾಗದಲ್ಲಿ ಕೆಲಸ ಮಾಡ್ತಾ ಇರೋದನ್ನ ನಿಲ್ಲಿಸ್ಬೇಕು ಮತ್ತೆ ಮೈಸೂರಿನ ಪರಂಪರೆನ ನಾವೆಲ್ಲ ಉಳಿಸ್ಕೊಳ್ಳೋಕ್ಕೆ ನಾವೆಲ್ಲರೂ ಹೋರಾಟ ಮಾಡಬೇಕು ಹರಸು ಅಲ್ಲ ಅಷ್ಟೇ ಅಲ್ಲ ಇಡೀ ಮೈಸೂರವ್ರು ಉಳಿಸ್ಕೋಬೇಕು ಯಾಕೆ ಅಂದ್ರೆ ಮೈಸೂರು ಭಾಗದವ್ರಿಗೆ ಊಟ ಸಿಗ್ತಾ ಇದೆ ಪಾರಂಪರಿಕ ನಗರ ಆಗಿರೋದಕ್ಕೆ ಊಟ ಸಿಗ್ತಿದೆ ಜನರು ಬರ್ತಾ ಇದ್ದಾರೆ ಪ್ರವಾಸಿಗರು ಬರ್ತಾ ಇದಾರೆ ವಿಶ್ವಸಂಸ್ಥೆಯಲ್ಲಿ ದಾಖಲೆ ಇದೆ ಮೈಸೂರು ಪಾರಂಪರಿಕ ನಗರ ಅನ್ನೋದು ಅದನ್ನ ಉಳಿಸ್ಕೋಬೇಕು ತಾನೆ ಆ ಏಳು ರಸ್ತೆ ಕೂಡ ಅಲ್ಲಿರುವಂಥವು ಎಂಟು ಹತ್ತು ಪಾರಂಪರಿಕ ಕಟ್ಟಡಗಳಿದಾವೆ ಅವನ್ನ ಉಳಿಸ್ಕೋಬೇಕು ಬರೀ ಪ್ರತಿಮೆ ಉಳಿಸ್ಕೋಬೇಕಾಗಿಲ್ಲ ಪ್ರತಿಮೆ ನೋಡಕ್ಕೆ ಯಾರು ಬರಲ್ಲ ಆದ್ರಿಂದ ಮೈಸೂರು ನಾಗರಿಕ ನಾಗರಿಕರೆಲ್ಲರೂ ಎಚ್ಚೆತ್ಕೊಂಡು ಈ ತರ ಪ್ರತಿಮೆ ವಿರುದ್ಧವಾಗಿ ಧ್ವನಿ ನಾನು ಆಗೋದ್ರಿ ತಪ್ಪಾಗಿರೋದೇ ಅಲ್ಲಿ ಅದು ನೆಕ್ಸ್ಟ್ ಕೋರ್ಟ್ ಅಲ್ಲಿ ಏನು ಮಾಡ್ತಾರೆ ಮಧ್ಯ ಒಂದು ರಿವ್ಯೂ ಅಪ್ಲಿಕೇಶನ್ ಅಲ್ಲಿ ಹೈಕೋರ್ಟ್ ಇಂದ ಒಂದು ಡಿಸ್ಟ್ರಿಕ್ಟ್ ಕಮಿಟಿ ಮಾಡ್ತಾರೆ ಡಿಸ್ಟ್ರಿಕ್ಟ್ ಕಮಿಟಿನಲ್ಲಿ ಮಾಡಬಾರ್ದಾ ಅಂತ ರಿಪೋರ್ಟ್ ಕೊಡಬೇಕಾಗಿತ್ತು ಅದು ವಾಪಸ್ ಹೈಕೋರ್ಟ್ಗೆ ಕೊಡಬೇಕಾಗಿತ್ತು ಹೈಕೋರ್ಟ್ ಕೊಟ್ಟಿಲ್ಲ ಅವರು ಅದನ್ನೇನು ಮಾಡಿದ್ರು ಅದನ್ನು ಅಲ್ಲಿನೂ ಅದು ಆದೇಶ ಅಂತಿಲ್ಲ ನಡವಳಿಕೆ ಪತ್ರ ನಡವಳಿಕೆ ಪತ್ರ ಅಂದ್ರೇನು ಇಸ್ ಅ ಮೆಮೊರಿಯಲ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅಂಡರ್ಸ್ಟ್ಯಾಂಡಿಂಗ್ ಬಿಟ್ವೀನ್ ಆಫೀಸರ್ಸ್ ಇವರು ಮಾಡೋಕ್ಕೆ ಇವರು ಹೈಕೋರ್ಟ್ಗಿಂತ ಮತ್ತು ಸುಪ್ರೀಂ ಕೋರ್ಟ್ಗಿಂತ ಹೆಚ್ಚಿನವರ ಆದೇಶ ಉಲ್ಲಂಘನೆ ಉಲ್ಲಂಘನೆಯಿಂದ ನಮ್ಮದು ಇದುವರೆಗೆ ನಾವು ಹೋರಾಟ ಮಾಡ್ಕೊಂಬಂದಿರೋರು ಹಾಂ ಕೊಟ್ಟಿದ್ದಾರೆ ದೈಸಿಗೆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಿದಾಗ ಅಲ್ಲಿ ಡಿ ಸಿ ಗೆ ಮತ್ತು ಎಲ್ಲರಿಗೂ ಯಾರ್ಯಾರು ಸೈನ್ ಮಾಡಿದ್ರು ಅಷ್ಟು ಜನಕ್ಕೂ ವರದಿ ಕೇಳಿದ್ದಾರೆ ಅದು ನಮಗೆ ಗೊತ್ತಿಲ್ಲ ಇಡ್ಬಹುದು ನಮಗೆ ಅವ್ರಿಗೂ ಯಾವ ಯಾವ ರೀತಿ ಕಾನೂನು ಅನುಮತಿ ಯಾರು ಕೊಟ್ಟಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ ಈಗ ಅವರು ಸುಪ್ರೀಂ ಸುಪ್ರೀಂ ಈಗ ಉತ್ತರ ಕೊಡ್ತಾರೆ ಈಗ ಕಾರಣ ಚಾಲ್ತಿಯಲ್ಲಿರುವಾಗ ಮನೆ ಜಿಲ್ಲಾಧಿಕಾರಿಗಳ ಸಮಿತಿ ಅದನ್ನ ಪರಿಶೀಲನೆ ಮಾಡಿ ವರದಿ ಕೊಡೋದಷ್ಟೇ ಅವ್ರದ್ದು ಜವಾಬ್ದಾರಿಯಾಗಿರುತ್ತೆ ಅದ್ರ ತೀರ್ಮಾನ ಕೊಡೋದು ಮತ್ತೆ ಹೈಕೋರ್ಟೆ ಇವರು ನಡಾವಳಿ ಮಾಡ್ದಂಗೆ ಮಾಡಿಕೊಂಡು ಇವರೇ ತೀರ್ಮಾನ ತಗೊಂಡ್ಬಿಟ್ಟಿದ್ದಾರೆ ಒಂದು ಸೈಡ್ ಇವ್ರಿಷ್ಟ ಬಂದಂಗೆ ಆ ಸರ್ಕಲ್ನಲ್ಲಿ ಪ್ರತಿಮೆ ನಿರ್ಮಾಣ ಮಾಡೋದರಿಂದ ಯಾವ ಸಾರ್ವಜನಿಕರಿಗೂ ಯಾವ ರೀತಿ ಸಮಸ್ಯೆ ಆಗಲ್ಲ ತೊಂದರೆ ಆಗಲ್ಲ ಅಂತೇಳಿ ಇವ್ರಿಗೆ ಇವರೇ ಊಹೆ ಮಾಡಿಕೊಂಡು ಯಾವುದೋ ಒತ್ತಡಕ್ಕೆ ಮಣೆದು ಮಾನ್ಯ ಗೌರವನತ್ತ ಸುತ್ತ ಸ್ವಾಮೀಜಿಯವರ ಒತ್ತಡಕ್ಕೆ ಮಣಿದಿರ್ಬೋದು ರಾಜ್ಯ ಸರ್ಕಾರದ ಒತ್ತಡಕ್ಕೆ ಮಣಗಿರ್ಬೋದು ಅಥವಾ ಇನ್ಯಾವುದೇ ಪ್ರಬಲ ಶಕ್ತಿಗೆ ಮಣಿದಿದಾರೋ ಗೊತ್ತಿಲ್ಲ ಜಿಲ್ಲಾಡಳಿತ ಆ ರೀತಿ ಅವರು ಏಕಪಕ್ಷೀಯವಾಗಿ ಅವರೇ ಹೈಕೋರ್ಟ್ ಜಡ್ಜ್ ಆಗ್ಬಿಟ್ಟವ್ರೆ ಈಗ ಪಾಪ ಅವರೇ ತೀರ್ಪುಗಾರೀಗ ಆ ಬೇಸ್ ಮೇಲೆ ಪೊಲೀಸ್ನವರು ಅಕ್ರಮ ಕಾಮಗಾರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಎಲ್ಲಕ್ಕಿಂತ ಹೆಚ್ಚಾಗಿ ಮೈಸೂರು ಮಹಾನಗರ ಪಾಲಿಕೆಯವರು ಕೂಡ ಒಂದು ಅನುಮತಿ ಕೊಡಬೇಕು ಆ ನಗರ ಪಾಲಿಕೆ ವ್ಯಾಪ್ತಿಗೆ ಆ ಸ್ಥಳ ಬರೋದರಿಂದ ಅಲ್ಲಿ ಯಾವುದೇ ಕಾಮಗಾರಿ ಆಗಬೇಕಾದ್ರೂ ಅಲ್ಲಿ ಒಂದು ಇಡೀ ಮಣ್ಣು ತೆಗೆದ್ರೂ ಕೂಡ ನಗರ ಪಾಲಿಕೆಯವರ ಅನುಮತಿಗೆ ಅವ್ರದ್ದೇ ಆದ ಕೆಲವು ನೀತಿ ನಿಯಮಗಳಿದ್ದಾವೆ ಕಾನೂನಾತ್ಮಕವಾದಂಥ ರೀತಿ ನೀತಿಗಳಿದ್ದಾವೆ ಅವು ಎಲ್ಲವೂ ಕೂಡ ಉಲ್ಲಂಘನೆಯಾಗಿದೆ ಜೊತೆಗೆ ಏನು ಸುಪ್ರೀಂ ಕೋರ್ಟ್ ಆದೇಶ ಇದೆ ಆ ಸುಪ್ರೀಂ ಕೋರ್ಟ್ ಆದೇಶವನ್ನು ಕೂಡ ಇವರು ಉಲ್ಲಂಘನೆ ಮಾಡಿ ಮಾಡ್ತಾರೆ ನಾವು ನಿನ್ನೆಯಿಂದ ಹೋರಾಟ ಮಾಡೋದು ಅದೇ ವಿಚಾರಕ್ಕೆ ಸುಪ್ರೀಂ ಕೋರ್ಟ್ ಆದೇಶ ಪಡವರಹಳ್ಳಿ ಸರ್ಕಲ್ಗೆ ಮಾತ್ರ ಅಪ್ಲೈ ಆಗುತ್ತಾ ಅಥವಾ ಗನ್ನೌ ಸರ್ಕಲ್ಗೂ ಅಪ್ಲೈ ಆಗುತ್ತಾ ಅಂತ ಕೇಳ್ತಾರೆ ಯಾಕೆಂದರೆ ಎರಡು ವರ್ಷಗಳ ಹಿಂದೆ ಪಡವರಹಳ್ಳಿನಲ್ಲಿ ಅಲ್ಲಿನ ದಲಿತ ಸಮುದಾಯ ಯುವಕರು ಏಪ್ರಿಲ್ ಹದಿನಾಲ್ಕು ಬಾಬಾ ಸಾಹೇಬ್ರ ಜಯಂತಿಯ ಅಂಗವಾಗಿ ಅಲ್ಲಿ ಬಾಬಾ ಸಾಹೇಬ್ ರಾಷ್ಟ್ರನಾಯಕ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಅಲ್ಲಿ ಇಟ್ಟಾಗ ಇದೇ ಕಾರ್ಪೊರೇಷನ್ನವರು ಮತ್ತು ಪೊಲೀಸ್ ಆಡಳಿತ ಎಲ್ಲವೂ ಹೋಗಿ ಸುಪ್ರೀಂ ಕೋರ್ಟ್ ಆದೇಶ ಈ ಥರ ಇದೆ ಯಾವುದೇ ಕಾಂಟ್ರವರ್ಸಿ ಜಾಗದಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗುವಂಥ ಸ ಸ್ಥಳಗಳಲ್ಲಿ ಅಕ್ರಮವಾಗಿ ಯಾವುದೇ ಪ್ರತಿಮೆಗಳನ್ನು ಇಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇದೆ ಆದೇಶ ಇದೆ ಹಂಗಾಗಿ ನೀವು ಇಲ್ಲಿ ಇಡಬಾರ್ದು ಅಂತೇಳಿ ತೆರವುಗೊಳಿಸಿದ್ರು ಅಷ್ಟಕ್ಕೆ ಆ ಕ್ರಮ ನಾವು ಒಪ್ಕೊಳ್ತೀವಿ ಕಾನೂನಾತ್ಮಕವಾದ ಕ್ರಮ ಆ ನಂತರ ಏನಾಯಿತು ಆ ಸರ್ಕಲ್ಲು ಏನು ನಗರ ಪಾಲಿಕೆ ವತಿಯಿಂದ ಸರ್ಕಾರದ ಹಣದಿಂದ ಖರ್ಚು ಮಾಡಿ ಕಟ್ಟಿದ್ದಂಥ ಭಾಳ ಗಟ್ಟಿಮುಟ್ಟ ಆಗಿದ್ದಂಥ ಕಲ್ಲು ಬಂಡೆಗಳಿಂದ ಕಟ್ಟಿದಂಥ ವೃತ್ತವನ್ನು ಯಾರೋ ಕಿಡಿಗೇಡಿಗಳು ದಬ್ಬಾಳಿಕೆಯಿಂದ ಅಕ್ರಮವಾಗಿ ಅದನ್ನು ಧ್ವಂಸ ಮಾಡಿದ್ರು ನಾವು ನಗರ ಪಾಲಿಕೆಯವ್ರನ್ನ ಪ್ರಶ್ನೆ ಮಾಡಿದ್ವಿ ನಿಮ್ಮ ಕಚೇರಿಯಲ್ಲಿ ಈ ವೃತ್ತವನ್ನು ತೆರವುಗೊಳಿಸೋದಕ್ಕೆ ಏನಾದರೂ ನಿರ್ಣಯ ತಗೊಂಡಿದ್ದೀರಾ ಕೌನ್ಸಿಲ್ ಸಭೆಯಲ್ಲಿ ಚರ್ಚೆ ಆಗಿದೆ ಅಂತ ಕೇಳಿದ್ರೆ ಈ ವೃತ್ತವನ್ನು ಧ್ವಂಸ ಮಾಡಿದವರು ನಾವಲ್ಲ ನಮ್ಮಲ್ಲಿ ಯಾವುದೇ ನಡವಳಿ ನಡೆದಿಲ್ಲ ಅಂಥೇಳಿ ರೈಟಿಂಗಲ್ಲಿ ನಮಗೆ ಕೊಡ್ತಾರೆ ಅಂದರೆ ಪೊಲೀಸ್ನವ್ರು ಏನು ಮಾಡಬೇಕು ಯಾರೋ ಗುಂಡಗಳು ಕಿಡಿಗಿಡಲು ಸರ್ಕಾರ ಕಟ್ಟಿರತಕ್ಕಂಥ ವೃತ್ತವನ್ನು ಧ್ವಂಸ ಮಾಡ್ತಾರೆ ಅಂದರೆ ಅರ್ಥ ಏನು ಇಲ್ಲಿ ಕಾನೂನು ವ್ಯವಸ್ಥೆ ಇದೆಯಾ ಸತ್ತೋಗಿದೆಯಾ ಪೊಲೀಸ್ನವ್ರು ಒಂದು ಸೈಡ್ ಇದ್ದಾರಾ ಇಲ್ವಾ ಯಾಕಿಂತ ತಾರತಮ್ಯ ಆಯಿತು ಅದೇ ಸುಪ್ರೀಂ ಕೋರ್ಟ್ ಆದೇಶ ಪಡವರಳ್ಳಿ ಸರ್ಕಲ್ಗೆ ಅಪ್ಲೈ ಆಗೋದಾದ್ರೆ ಗನ್ನವ್ ಸರ್ಕಲ್ಗೆ ಯಾಕೆ ಅಪ್ಲೈ ಆಗಲ್ಲ ನರಸಿಂಹರಾಜ ಶ್ರೀಕಂಠ ಒಡೆಯರ್ ಅವ್ರದ್ದು ಪ್ರತಿಮೆ ಮಾಡಬೇಕು ಅಂದಾಗ ಆಗ ಸುಪ್ರೀಂ ಕೋರ್ಟ್ ಆದೇಶ ಅಡ್ಡಿ ಬರುತ್ತೆ ರಾಜೇಂದ್ರ ಶ್ರೀಗಳದು ಪ್ರತಿಮೆ ನಿರ್ಮಾಣ ಮಾಡುವಾಗ ಯಾವುದೇ ಆದೇಶ ಅಡ್ಡಿ ಬರಲ್ಲ ಯಾಕೆ ಪಡವರಳಿ ಸರ್ಕಲ್ ನಲ್ಲಿ ಇರೋದು ಒಬ್ಬ ಅಸ್ಪೃಶ್ಯ ಸಮುದಾಯದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಪ್ರತಿಮೆ ಆಗಿತ್ತು ಅದಕ್ಕೆ ಅಲ್ಲಿ ಹೈಕೋರ್ಟ್ ಅಡ್ಡ ಬಂತು ಅದೇ ಗನ್ನ ಹೌಸ್ನಲ್ಲಿ ಸವರ್ಣೀಯ ಜನಾಂಗದ ಒಬ್ಬ ಸ್ವಾಮೀಜಿದ ಪ್ರತಿಮೆ ಆಗಿತ್ತು ಅದಕ್ಕೆ ಇಲ್ಲಿ ಯಾವ ಸುಪ್ರೀಂ ಕೋರ್ಟು ಯಾವ ಆದೇಶನು ಇಲ್ಲಿ ಅಡ್ಡಿ ಬರಲ್ಲ ಯಾಕ್ರಿ ಅಂತ ತಾರತಮ್ಯದ ಆಡಳಿತ ನಾಚಿಕೆ ಆಗಬೇಕು ಜಿಲ್ಲಾಡಳಿತಕ್ಕೆ ಈ ಥರನ ಆಡಳಿತ ನಡೆಸೋದಿಲ್ಲಿ ಸ್ವಾಮೀಜಿ ಅವ್ರಿಗೆ ಇದರಿಂದ ಅವಮಾನ ಆಗಿಲ್ವಾ ರಾಜೇಂದ್ರ ಶ್ರೀಗಳು ಸಣ್ಣ ಪುಟ್ಟ ವ್ಯಕ್ತಿನ ಸಮಾಜಕ್ಕೆ ಅವ್ರದ್ದು ಕಾಂಟ್ರಿಬ್ಯೂಷನ್ ಇಲ್ವಾ ಅನ್ನದಾಸೋಹ ನಡೆಸಿಲ್ವಾ ವಿದ್ಯಾದಾನ ಮಾಡಿಲ್ವಾ ಅಂಥವ್ರನ್ನ ಈಗ ನಡ್ಸ್ಕೊಳ್ಳೋದು ನಾವು ಸುತ್ತೂರು ಸ್ವಾಮೀಜಿಯವ್ರಿಗೆ ಗೌರವ ಇಲ್ವಾ ಅವ್ರ ಗೌರವನ ಅವರೇ ಹಾಳು ಮಾಡ್ಕೊಳ್ಳೋದ ಈ ಮಟ್ಟಕ್ಕೆ ಇಳಿಬೇಕಾ ಇಷ್ಟೇ ಅಲ್ಲ ಸುತ್ತೂರು ಸ್ವಾಮೀಜಿಯವ್ರದ್ದು ಇನ್ನೊಂದು ಪ್ರಕರಣ ಇದೆ ಇದೇ ಆಲ್ನಳ್ಳಿ ಗ್ರಾಮ ಪಂಚಾಯಿತಿ ಈ ಹಿಂದೆ ಈ ದೇಶದ ಮೊದಲ ಮಹಿಳಾ ಶಿಕ್ಷಕಿ ಮಾತೆ ಸಾವಿತ್ರಿ ಬಾಪುಲೆಯವರ ಪ್ರತಿಮೆ ಅಲ್ಲಿ ಅವರ ಹೆಸರನ್ನ ವೃತ್ತವನ್ನು ಮಾಡಬೇಕು ಅಂತೇಳಿ ನಡಾವಳಿಯಾಗಿದೆ ಇಡೀ ಸರ್ವಾನುಮತದಿಂದ ತೀರ್ಮಾನ ಆಗಿ ಅಲ್ಲಿ ಕಮಿಟಿ ತೀರ್ಮಾನ ತಗೊಂಡಿದೆ ಅದಕ್ಕೆ ನಮ್ಮಲ್ಲಿ ರೆಸಲ್ಯೂಷನ್ ಕಾಪಿ ಇದೆ ನಿರ್ಣಯ ಕಾಪಿ ಇದೆ ಆದರೆ ಸರ್ಕಾರ ಏನು ಆ ಗ್ರಾಮ ಪಂಚಾಯಿತಿಯವರು ಆ ವೃತ್ತವನ್ನು ಮಾತೆ ಸಾವಿತ್ರಿ ಬಾಪುಲಿ ಅಂತೇಳಿ ನಾಮಕರಣ ಮಾಡಿ ಸರ್ಕಾರ ದುಡ್ಡಿನಲ್ಲಿ ಏನು ಅಲ್ಲಿ ಬೋರ್ಡ್ ಹಾಕಿದ್ರು ಆ ಬೋರ್ಡನ್ನು ಈ ಸುತ್ತೂರು ಸ್ವಾಮೀಜಿಯವರು ತಮ್ಮ ಅಂಧ ಭಕ್ತರ ಮುಖಾಂತರ ಆ ಬೋರ್ಡನ್ನು ಅಕ್ರಮವಾಗಿ ಕೀಳಿಸಿ ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ತಮ್ಮ ಪ್ರಭಾವವನ್ನು ಬಳಸಿ ಅದು ನಗರ ಪಾಲಿಕೆ ವ್ಯಾಪ್ತಿಗೆ ಬರದೇ ಇದ್ದರೂ ಕೂಡ ಆ ಸ್ಥಳ ಅಕ್ರಮವಾಗಿ ತಮ್ಮ ಪ್ರಭಾವದಿಂದ ಸರ್ಕಾರದಿಂದ ಅನುಮೋದನೆ ಪಡೆದು ಅದನ್ನು ಶಿವರಾತ್ರೇಶ್ವರ ಸರ್ಕಲ್ ಅಂತೇಳಿ ಮಾಡಲಿಕ್ಕೆ ಅನುಮೋದನೆ ತಗೊಂಡಿದ್ದಾರೆ ಸರ್ಕಾರದಿಂದ ಇದು ಈಗಾಗಲೇ ಗ್ರಾಮ ಪಂಚಾಯಿತಿಯಿಂದ ಅನುಮೋದನೆ ಏನು ತೀರ್ಮಾನ ಆಗಿರೋದ್ರಿಂದ ಮೈಸೂರು ಮಹಾನಗರ ಪಾಲಿಕೆ ಸರ್ಕಾರದ ಆಡಳಿತದ ಒಂದು ಭಾಗ ಆಗಿರೋದ್ರಿಂದ ಹೇಗಾಗಿದೆಯೋ ಅದೇ ರೀತಿ ಗ್ರಾಮ ಪಂಚಾಯಿತಿ ಕೂಡ ಸ್ಥಳೀಯ ಸರ್ಕಾರ ಹಾಗಾದರೆ ಗ್ರಾಮ ಪಂಚಾಯಿತಿಯಲ್ಲಿ ಇದುವರೆಗೂ ಏನೇನು ನಿರ್ಣಯಗಳಾಗಿದೆ ಅದನ್ನೆಲ್ಲ ರದ್ದು ಮಾಡಿಬಿಡ್ತಾರ ಆಯಿತು ಇದು ಮೈಸೂರು ನಗರ ಪಾಲಿಕೆ ವ್ಯಾಪ್ತಿಗೆ ಬರಲ್ವಲ್ಲ ಹಿಂದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಿತ್ತು ಈಗ ಅದು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಹೋಗಿದೆ ರಾಮನಹಳ್ಳಿ ಪಟ್ಟಣ ವ್ಯಾಪ್ತಿಗೆ ವ್ಯಾಪ್ತಿಗಿದೆ ಆ ಸ್ಥಳ ನಗರ ಪಾಲಿಕೆ ವ್ಯಾಪ್ತಿಗೆ ಬರಲ್ಲ ಏನ್ರಿ ಇದು ಇಂಥ ದೌರ್ಜನ್ಯನ ಇಂಥ ಅಕ್ರಮನ ಇವ್ರು ವ್ಯಾಪ್ತಿಗೆ ಬರಲಿಲ್ಲ ಅಂದರೆ ಇವ್ರು ಹೆಂಗೆ ತೀವ್ರ ತಗೋತಾರೆ ಹೆಂಗ್ ಕೌನ್ಸಿಲ್ ಸಭೆ ಆಗುತ್ತೆ ಆಯ್ತು ಇಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇವ್ರಿಗೆ ಮಾಹಿತಿ ಇಲ್ವಾ ಇವ್ರು ಓದಿ ಓದಬಹ ಗೊತ್ತಿಲ್ವಾ ಯಾವ ಜಾಗ ಯಾರ ವ್ಯಾಪ್ತಿಗೆ ಬರುತ್ತೆನೋ ಕಾಮನ್ ಸೆನ್ಸ್ ಇಲ್ವಾ ನಗರ ಪಾಲಿಕೆ ಅಧಿಕಾರಿಗಳಿಗೆ ಯಾವ ಥರದ ದೌರ್ಜನ್ಯ ಇಂಥ ಹೀನ ಕೆಲಸಕ್ಕೆ ಸ್ವಾಮಿ ಅವ್ರ ಕೈ ಹಾಕೋದು ಸರಿನಾ ಅವ್ರ ತೂಕ ಅವ್ರ ಗೌರವ ಹಾಳಾಗೋದಿಲ್ಲ ಇದರಿಂದ ಮಾತೆ ಸಾವಿತ್ರಿಬಾಯಿ ಅವರ ವೃತ್ತ ಅಲ್ಲಿ ಅನೌನ್ಸ್ ಆಗಿರುವಾಗ ಅದನ್ನು ಓವರ್ಲುಕ್ ಮಾಡಿ ತಮ್ಮ ಪ್ರಭಾವ ಬಳಸಿ ಬಳಸಿ ಎಷ್ಟು ಮಡಕೆ ಸರಿ ಇದು ಎಂಥ ನೀಚ ಕೆಲಸ ಇದು ಬೇಕಿತ್ತ ಅದು ಇದರಿಂದಲ್ವ ಆ ಗೌರವದ ಸ್ತ್ರೀಗಳಿಗೆಲ್ಲ ಅವಮಾನ ಆಗೋದು ಜನ ಮಾಡ್ತಾ ಇದ್ದಾರೆ ಅವಮಾನನ ಒಬ್ಬ ಸ್ವಾಮೀಜಿಗೆ ಇನ್ನೊಬ್ಬ ಸ್ವಾಮೀಜಿಗಳ ಬಗ್ಗೆ ಪ್ರತಿಮೆ ನಿರ್ಮಾಣ ಮಾಡುವಾಗ ಇಂಥ ಆತುರದ ತೀರ್ಮಾನಗಳು ತಗೊಂಡು ಕೆಟ್ಟ ಆಲೋಚನೆಗಳಿಂದ ತಮಗೆ ತಾವೇ ಅವಮಾನ ಮಾಡ್ಕೊಳ್ಳೋದು ಎಷ್ಟು ಮಡಿಗೆ ಸರಿ ಇಂಥವ್ ನಿಲ್ಲಬೇಕು ಈಗಲೂ ಈಗ ಸುಪ್ರೀಂ ಆ ಅದರ ರಾಜೇಶ ಆಗಿದೆ ಸ್ವಾಮೀಜಿಗಳಿಗೂ ಮನವರಿಕೆ ಆಗಿದೆ ಅಲ್ಲಿ ನಾವು ಯಾವತ್ತಿದ್ರು ರಾಜೇಂದ್ರ ಶ್ರೀಗಳ ಪ್ರತಿಮೆ ತೆಗಿಬೇಕಾಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಾಗಿದೆ ಈಗಲಾದರೂ ತಮ್ಮ ತಪ್ಪನ್ನು ತಿದ್ಕೊಂಡು ಅವ್ರ ಅಂಧ ಭಕ್ತರಿಗೆ ಡೈರೆಕ್ಷನ್ ಕೊಡಿ ಬೇಡಪ್ಪ ಇಲ್ಲಿವರೆಗೂ ರಾಜೇಂದ್ರ ಶ್ರೀಗಳಿಗೆ ಅವಮಾನ ಆಗಿರೋದು ಸಾಕು ಮತ್ತೆ ಹೆಚ್ಚು ಅವಮಾನ ಮಾಡೋದು ಬೇಡ ನಮ್ಮಿಂದಲೇ ಅವ್ರಿಗೆ ಅವಮಾನ ಮಾಡೋದು ಬೇಡ ಮರ್ಯಾದೆಯಿಂದ ಆ ಸ್ಟ್ಯಾಚ್ಯೂ ಬನ್ನಿ ಎಲ್ಲಾದರೂ ಒಂದು ಒಳ್ಳೆ ಕಡೆ ಬೇರೆ ಸರ್ಕಲ್ನಲ್ಲಿ ಇಡೋಣ ಅಂತ ಒಂದ್ ಒಳ್ಳೆ ತೀರ್ಮಾನ ತಗ್ತದೆ ಒಳ್ಳೆ ರೀತಿಯಲ್ಲಿ ಆಲೋಚನೆ ಮಾಡಿ ಅದನ್ನು ಬಿಟ್ಬಿಟ್ಟು ಸಮಾಜದಲ್ಲಿ ಹಿಂಗೆಲ್ಲ ಶಾಂತಿ ಕದಡೋದು ಎಷ್ಟು ಮಾಡುತ್ತೆ ಯಾಕೆ ಇಂಥ ಕೆಲಸಗಳಿಗೆ ಇಂಥ ನೀಚ ಕೆಲಸಗಳಿಗೆ ಸ್ವಾಮೀಜಿಗಳು ಕೈ ಹಾಕ್ಬಾರ ಬೇಡ ಅಲ್ವಾ ಸಮಾಜದ ಒಳಿತನ್ನ ಬಯಸಬೇಕಾದವರು ಸಮಾಜಕ್ಕೆ ತಿದ್ದಬೇಕಾದವರು ಸಮಾಜಕ್ಕೆ ಬುದ್ಧಿ ಹೇಳಬೇಕಾದಂತಹ ಸ್ವಾಮೀಜಿ